ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಮಾಧ್ಯಮ ಮಿತ್ರರಿಗೆ ಸನ್ಮಾನ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಕಂಕನವಾಡಿ ಗ್ರಾಮದ ನಿವಾಸಿ ಹಾಗೂ ಮಾಜಿ ಸೈನಿಕ, ಸಮಾಜ ಸೇವಕರಾದ ಪುಂಡ್ಲಿಕ್ ನಡಗಡ್ಡಿ ಅವರು ಇಂದು ಪಟ್ಟಣದ ಜೆಬಿಎಂ ಸ್ಟುಡಿಯೋದಲ್ಲಿ ಡಿಜಿಟಲ್ ಮಾಧ್ಯಮ ವರದಿಗಾರರಾದ ಸುಭಾಷ್ ಗೋಡ್ಕೆ, ಮಂಜುನಾಥ್ ಕಲಾದ್ಗಿ, ವೀರೇಶ್ ಬಳಗೇರ್ ಹಾಗೂ ನೂರ್ ಅಹ್ಮದ್ ಅಕ್ಕೋಜಿ ಅವರನ್ನು ಸನ್ಮಾನಿಸಿ ಸತ್ಕರಿಸಿದರು. ಈ ಸಂದರ್ಭದಲ್ಲಿ ಕರವೇ ತಾಲೂಕು ಅಧ್ಯಕ್ಷರಾದ ಶ್ರೇಯಶ್ ವಾಲಿ ಮಾತನಾಡಿ, ಡಿಜಿಟಲ್ ಮಾಧ್ಯಮ ಮಿತ್ರರು ಸ್ವಾತಂತ್ರ್ಯೋತ್ಸವದ ಕುರಿತು ಮಕ್ಕಳಲ್ಲಿ ಅರಿವು ಕಾರ್ಯಕ್ರಮಗಳನ್ನು ಬಿತ್ತರಿಸಬೇಕೆಂದು ಹೇಳಿದರು. ಇನ್ನು ಮಾಜಿ ಸೈನಿಕರಾದ ಪುಂಡ್ಲಿಕ್ ನಡಗಡ್ಡಿ ಮಾತನಾಡಿ, ಸಮಾಜದಲ್ಲಿ ಪ್ರತಿಯೊಂದು ಹಂತದಲ್ಲೂ ಮಾಧ್ಯಮದ ಪಾತ್ರ ಮಹತ್ವದಾಗಿದೆ. ಆದ್ದರಿಂದ ಈ ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮದ ಭಾಗವಾಗಿ ಮಾಧ್ಯಮದವರನ್ನು ಗುರುತಿಸಿ ಸನ್ಮಾನಿಸುತ್ತಿದ್ದೇನೆ ಎಂದು ತಮ್ಮ ಅಭಿಪ್ರಾಯ ಹಂಚಿಕೊಂಡರು. ಇನ್ನು ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಜನಪರ ಟ್ರಸ್ಟ್ ಅಧ್ಯಕ್ಷರಾದ ಸುಭಾಷ್ ಗೋಡ್ಕೆ, ಸ್ವಾತಂತ್ರ್ಯ ಪೂರ್ವ ಹಾಗೂ ಸ್ವಾತಂತ್ರ್ಯ ಸಮಯದಲ್ಲಿ ಕೇವಲ ಪ್ರಿಂಟಿಂಗ್ ವಿಡಿಯೋ ಇತ್ತು. ಇವತ್ತು ಡಿಜಿಟಲ್ ಮಾಧ್ಯಮ ಇದ್ದು ಎಲ್ಲ ವಿಷಯಗಳು ಕೆಲವೇ ಕ್ಷಣಗಳಲ್ಲಿ ಜನರನ್ನು ತಲುಪುತ್ತಿವೆ. ಮಾಧ್ಯಮ ವರದಿಗಾರರನ್ನು ಗುರುತಿಸಿ ಸನ್ಮಾನಿಸಿದ್ದಕ್ಕೆ ಮಾಜಿ ಸೈನಿಕರು ಹಾಗೂ ಸಮಾಜ ಸೇವಕರಾದ ಪುಂಡ್ಲಿಕ್ ನಡಗಡ್ಡಿ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸಿದರು.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಸನ್ಮಾನ ಸಮಾರಂಭನ ಹಮ್ಮಿಕೊಂಡಿದ್ದಂಥ ನಮ್ಮ ಪುಂಡ್ಲಿಕ್ ನಡಗಡ್ಡಿ ಸರ್ ಅವರಿಗೆ ನಾನು ತುಂಬ ಧನ್ಯವಾದ ಹೇಳ್ತೀನಿ. ಯಾಕಪ್ಪ ಅಂದರೆ ಈಗ ನಾಳೆ ನಮ್ಮದು ಸ್ವಾತಂತ್ರ್ಯ ದಿನಾಚರಣೆ ಏನು ಆಚರಣೆ ಮಾಡತ್ತೀವಿ, ಅದಕ್ಕೆಲ್ಲ ಮಹನೀಯರು ಭಾಳಷ್ಟು ಶ್ರಮಪಟ್ಟು ನಮ್ಮ ಸ್ವಾತಂತ್ರ್ಯೋತ್ಸವ ಕೊಡ್ಸ್ಯಾರ. ಆ ಒಂದು ಉದ್ದೇಶದಿಂದ ಅವರು ಮಾಜಿ ಸೈನಿಕರಾಗಿ ಇವತ್ತು ನಮ್ಮ ಏನು ಭ್ರಷ್ಟಾಚಾರದ ವಿರುದ್ಧ ಏನು ನಮ್ಮ ರಾಮದುರ್ಗ ಆಗಲಿ ರಾಜ್ಯದಾಗಲಿ ಏನು ಹೋರಾಡತ್ತಾರ, ಅದ್ರಾಗ ಮಾಧ್ಯಮದವರು ಒಂದು ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ. ಅದ್ರಾಗ ಡಿಜಿಟಲ್ ಮಾಧ್ಯಮ ಏನೈತೆ ಅಂತಂದ್ರೆ ಭಾಳಷ್ಟು ಕೆಲಸಗಳು ಮಾಡಕತ್ತಾರೆ. ಈಗ ಈಗ ಜನಗಳಿಗೆ ಮೊಬೈಲ್ದಾಗ ಒನ್ ಟಚ್ ಅಂತ ಇರ್ತೈತಿ. ಈಗ ಮೊಬೈಲ್ದಾಗ ಏನೇ ಬಂದರೂ ಆಗಿಂದಾಗ ಅವ್ರು ನಮ್ಗೆ ಸಂದೇಶಗಳು ಕೊಡ್ತಾರೆ, ಏನೈತಿ ಏನಿಲ್ಲ ಅನ್ನೋದು ನಮ್ಗೆ ಅವರಿಂದನೇ ಗೊತ್ತಾತೈತಿ. ಅದಕ್ಕೆ ನಾ ಏನು ಹೇಳ್ತೀನಿ, ಪುಂಡ್ಲಿಕ್ ಸರ್ ಅವರು ಇದೊಂದು ಏನು ಇವತ್ತು ಈ ಕಾರ್ಯ ಮಾಡಕತ್ತಾರಲ್ಲ, ಅದನ್ನು ರಾಮದುರ್ಗ ಜನತೆ ಪರವಾಗಿ, ನನ್ನ ಸಂಘಟನೆ ಪರವಾಗಿ, ನನ್ನೆಲ್ಲ ಬಳಗದ ಪರವಾಗಿ ಅವ್ರಿಗೆ ತುಂಬ ಧನ್ಯವಾದ ಹೇಳ್ತೀನಿ. ಆಮೇಲೆ ಏನು ಈ ಮಾಧ್ಯಮದವ್ರು ಅದಾರಲ್ಲ, ಇನ್ನೂ ಹೆಚ್ಚಿನ ಕಾರ್ಯಕ್ರಮ ನಿಮ್ಮಿಂದ ಬರಲಿ, ಜನಕ್ಕೆ ಒಂದು ಏನಪ್ಪ ಅಂದ್ರೆ ಅವೇರ್ನೆಸ್ ಅನ್ನೋದು ಬರಲಿ. ಯಾಕಂದ್ರೆ ಈಗೆಲ್ಲ ಭ್ರಷ್ಟಾಚಾರ ಆಗಲಿ, ಏನು ತೊಂದರೆ ಆದಾಗಲಿ, ಈಗ ಮಾಧ್ಯಮದವ್ರು ಬರ್ತಾರ ಅಂತಂದ್ರೆ ಎಷ್ಟೋ ಕೆಲಸಗಳು ಆಗತ್ತವೆ. ಆ ಒಂದು ಕಾರಣಕ್ಕೆ ಇನ್ನೊಂದು ನನ್ನ ಕಡೆಯಿಂದ ಒಂದು ಮಾಧ್ಯಮ ಸ್ನೇಹಿತರಿಗೆ ಆಮೇಲೆ ಅನ್ನಂದ್ರಿಗೆ ಒಂದು ರಿಕ್ವೆಸ್ಟ್ ಏನಪ್ಪ ಅಂತಂದ್ರೆ, ನೀವು ಆದಷ್ಟು ಈ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಒಂದಿಷ್ಟು ಸ್ವಾತಂತ್ರ್ಯೋತ್ಸವದ ಏನೇನು ನಮ್ಗೆ ಹೆಂಗೆ ಬಂತು ಏನು ಬಂತು ಅವೇರ್ನೆಸ್ ಹುಡುಗರಿಗೆ ಅದು ಮೊಬೈಲ್ದಾಗ ನೋಡ್ತಿರ್ತಾರೆ, ಯೂಟ್ಯೂಬ್ದಾಗಲಿ ನಿಮ್ಮ ಚಾನಲ್ದಾಗ ಅದು ನೋಡ್ತಿರ್ತಾರೆ. ಅದನ್ನೊಂದು ನೀವು ನಾಳೆ ಅದನ್ನು ಇಟ್ಕೊಂಡು ಎಲ್ಲರಿಗೂ ಅದೊಂದು ಮಾಹಿತಿ ಸಿಗಲಿ ಅನ್ನೋದು ನಿಮ್ಮ ನನ್ನ ಕಡೆಯಿಂದ ನಿಮಗೊಂದು ಕೋರಿಕೆ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಾಳೆ ನಡೆಯುವ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯೋತ್ಸವದ ನಿಮಿತ್ತವಾಗಿ ಇವತ್ತು ನಮ್ಮ ರಾಮದುರ್ಗದ ಎಲ್ಲ ಡಿಜಿಟಲ್ ಮಾಧ್ಯಮದ ಮಿತ್ರರಿಗೆ ಇವತ್ತು ನಾವು ಒಂದು ಸನ್ಮಾನ ಸಮಾರಂಭ ಯಾಕೆ ಇಟ್ಕೊಂಡಿವಿ ಅಂತಂದ್ರೆ, ಎಲ್ಲ ಒಂದು ಸಮಾಜದಲ್ಲಿ ನಡೆಯುವಂತಹ ಎಲ್ಲ ಒಂದು ಏನಾರು ಸಮಸ್ಯೆ ಇರ್ಬೋದು ಅಥವಾ ಜನರ ಸಮಸ್ಯೆ ಇರ್ಬೋದು, ಅದಕ್ಕೆಲ್ಲ ಒಂದು ತಮ್ಮ ಡಿಜಿಟಲ್ ಮುಖಾಂತರ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಅವೇರ್ನೆಸ್ ಮೂಡಿಸುವಂಥ ಕೆಲಸವನ್ನು ಈ ಎಲ್ಲ ಮಾಧ್ಯಮದವರು ಮಾಡ್ತಾ ಇದ್ದಾರೆ. ಅದಕ್ಕೆ ಅವರಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಮತ್ತು ಇದೇ ರೀತಿ ಅವರು ಇನ್ನಷ್ಟು ಒಳ್ಳೆಯ ಕೆಲಸವನ್ನು ಮಾಡಿ ನಮ್ಮ ರಾಮದುರ್ಗ ಜನಕ್ಕೆ ಒಳ್ಳೆಯ ಒಂದು ಏನಂದರೆ ಒಂದು ಸೇವೆಯ ಒಂದು ಸಲ್ಲಿಸಬೇಕು. ಡಿಜಿಟಲ್ ಮಾಧ್ಯಮ ಇನ್ನಷ್ಟು ಹೆಚ್ಚಿಗೆ ಅವರೊಂದು ಪ್ರೋತ್ಸಾಹ ಕೊಟ್ಟು ಇದನ್ನು ಬೆಳೆಸ್ಕೊಂಡು ಹೋಗ್ಬೇಕಂತಲ್ಲಿ ಅವ್ರು ಅವರಲ್ಲಿ ನಾನು ಎಲ್ಲರಲ್ಲಿ ತಮ್ಮಲ್ಲಿ ಕಳಕಳಿಯಿಂದ ಬೇಡಿಕೊಳ್ಳುತ್ತೇನೆ. ಎಲ್ಲರಿಗೂ ನಮಸ್ಕಾರ, ಜೈ ಹಿಂದ್.
ಕಾರ್ಯಕ್ರಮದ ಅಂಗವಾಗಿ ಅದೇ ನಮ್ಮ ನಡಗಡ್ಡಿ ಸಾಹೇಬರು ಇರ್ಬೋದು, ಅದೇ ರೀತಿ ಕರ್ನಾಟಕ ರಕ್ಷಣಾ ವೇದಿಕೆ ಶ್ರೇಷ್ ವಾಲಿಯವರು, ಅದೇ ರೀತಿ ನಮ್ಮ ಮಾಜಿ ಸೈನಿಕರು ಇವತ್ತು ಏನು ನಮ್ಮನ್ನು ಒಂದು ಸಾರ್ವಜನಿಕ ಒಂದು ಏನು ಒಂದು ಒಳ್ಳೆಯ ಕೆಲಸಗಳನ್ನು ಮಾಡ್ತಾಯಿದ್ದೀರಿ ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ಇವತ್ತು ಒಂದು ಸನ್ಮಾನವನ್ನು ಮಾಡ್ತಾಯಿದ್ದಾರೆ. ಅದಕ್ಕೆ ನಾನು ಅವ್ರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಮೊದಲು. ಯಾಕಂದರೆ ಇವತ್ತು ಮಾಧ್ಯಮ ಎಷ್ಟು ಕೆಲಸ ಮಾಡ್ತಾಯಿದೆ ಅಂದರೆ ಬಹಳಷ್ಟು ಕೆಲಸ ಮಾಡಿದ್ದನ್ನು ಅವತ್ತು ಈಗ ಹೇಳಿದ್ರವರು ಎಪ್ಪತ್ತೆಂಟನೇ ಸ್ವಾತಂತ್ರ್ಯ, ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ಅಂಗವಾಗಿ ಹೇಳಿದ್ರು ಅವರು. ಆದರೆ ಆವಾಗ ಮಾಧ್ಯಮ ಅಷ್ಟು ಸ್ವಾತಂತ್ರ್ಯ ಬರೋಕ್ಕಿಂತ ಮುಂಚೆ ಅಷ್ಟು ಫಾಸ್ಟ್ ಇರಲಿಲ್ಲ. ಆದರೂ ಅವಾಗ ಪ್ರಿಂಟ್ ಮೀಡಿಯಾ ಇತ್ತು. ಆ ಪ್ರಿಂಟ್ ಮೀಡಿಯಾ ಆಮೇಲೆ ಒಂದು ಗೋರ್ಮೆಂಟ್ ಚಾನಲ್ ಇತ್ತು. ಆ ಒಂದು ಗೋರ್ಮೆಂಟ್ ಚಾನಲಿಂದ ಪ್ರಿಂಟ್ ಮೀಡಿಯಾದಿಂದ ಅವತ್ತಿನ ಏನೊಂದು ಪಳವಳಿಕೆಯನ್ನು ಉಳ್ಕೊಂಡು ಬಂದಿದ್ದಾವೆ, ಅವ ಇವತ್ತಿನವರೆಗೂ ನಮಗೆ ಒಂದು ಹಿಸ್ಟ್ರಿ ಆಗಿದಾವೆ. ಅವನ್ನು ನಾವು ಸ್ವಲ್ಪ ಪ್ರಚಾರ ಕೊಡಬೇಕಾಗಿದೆ. ಯಾಕಂದರೆ ಈಗ ಶ್ರೇಷ್ ವಾಲಿ ಅವ್ರು ಹೇಳಿದರು, ಯಾಕಂದರೆ ಮಕ್ಕಳಿಗೂ ಕೂಡ ಏನು ಸ್ವಾತಂತ್ರ್ಯ ಹೇಗೆ ಬಂತು, ಏನು ಅದ್ರ ಬಗ್ಗೆ ಏನು ನಡಿ ನಡೀತಾ ಇದೆ, ಏನು ಮುಂದಿನ ಭವಿಷ್ಯ ಏನಾಗ್ಬೋದು, ಈಗಿನ ಸ ಏನು ಇದೆ ಈಗ ಪೊಸಿಷನಲ್ಲಿ ಅನ್ನುವಂಥ ಒಂದು ಪ್ರಶ್ನೆಯನ್ನು ಹೇಳಿದ್ರು ಅವರು. ಅದಕ್ಕೆ ನಾನು ಏನು ಹೇಳ್ತೇನೆ, ನಮ್ಮ ಡಿಜಿಟಲ್ ಮಾಧ್ಯಮದಲ್ಲೂ ಕೂಡ ಇವತ್ತು ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ಅಂಗವಾಗಿ ನಾಳಿನ ಎಲ್ಲ ನಮ್ಮ ಡಿಜಿಟಲ್ ಮೀಡಿಯಾದವರು ಕೂಡ ಅದನ್ನೊಂದು ಕೆಲಸವನ್ನು ಮಾಡಬೇಕಾಗಿದೆ. ಯಾಕಂದ್ರೆ ಆ ಸಣ್ಣ ಮಕ್ಕಳಿಗೂ ಗೊ ಅರ್ಥ ಆಗಬೇಕಾಗಿದೆ. ನಮ್ಮ ಭಾರತದ ದೇಶ ಸ್ವಾತಂತ್ರ್ಯ ಪಡೀಲಿಕ್ಕೆ ಏನು ಗಾಂಧೀಜಿಯವರು ಎಷ್ಟು ಸ ಪ್ರಯತ್ನ ಪಟ್ಟರು, ಯಾರ್ಯಾರು ಅದರಲ್ಲಿ ಮರಣ ವೀರ ಮರಣವನ್ನು ಒಪ್ಪಿದರು. ಯಾಕಂದರೆ ಒಂದಿಷ್ಟು ಕಾರಣಾಂತರಗಳಿಂದ ಹೇಳ್ಕೋಬಹುದು ಎಲ್ಲೆಲ್ಲೋ. ಯಾಕಂದರೆ ಆವಾಗ ನಾವು ಸ್ವಾತಂತ್ರ್ಯದಾಗಿದ್ದೀವಿ ಅಂಥೇಳಿ ಎಷ್ಟೋ ನಕಲಿ ಯೋಧರು ಕೂಡ ಹುಟ್ಟಿಕೊಂಡರು. ಯಾಕಂದರೆ ಸ್ವಾತಂತ್ರ್ಯದ ಪೂರ್ವದಾಗ ನಾವು ಅದೀವಿ, ನಾವು ಜೈಲಿಗೆ ಹೋಗಿದ್ದೀವಿ ಅಂಥೇಳಿ ಅದನ್ನು ಒಂದು ಕೂಡ ಇಶ್ಯೂ ಮಾಡಿಕೊಂಡ್ರು. ಅವಾಗ ಮೀಡಿಯಾ ಏನಾದರೆ ಇದ್ದಿದ್ದರೆ ಸರ್ಕಾರದ ಖಜಾನೆಯಿಂದ ರೊಕ್ಕ ಹೋಗುವಂಥದ್ದನ್ನು ತಡೆಗಟ್ಟಬಹುದಿತ್ತು. ಆವಾಗ ಮೀಡಿಯಾ ಫಾಸ್ಟ್ ಇರಲಿಲ್ಲ. ಯಾಕಂದರೆ ಈಗ ನಾನು ಹೇಳ್ತಾ ಇರೋದು ಒಂದು ಇಪ್ಪತ್ತೈದು ವರ್ಷಗಳ ಹಿಂದುಗಡೆ ಇದು ಹೇಳ್ತಾ ಇರೋದು. ಎಲ್ಲೋ ಒಂದು ಜೈಲು ಸೆಲೆಬ್ರಿಟಿ ತೊಗೊಂಬರೋದು, ನಾನು ಅವಾಗ ಸ್ವಾತಂತ್ರ್ಯದಾಗ ನನ್ನ ಅರೆಸ್ಟ್ ಮಾಡಿದರು, ಅದಕ್ಕೆ ನನಗೆ ತಿಂಗಳ ವೇತನವನ್ನು ಕೊಡಿರಿ ಅಂತೇಳಿ. ಇಂಥ ವೇತನವನ್ನು ಸರ್ಕಾರದ ಬೊಕ್ಕಸಕ್ಕೆ ಹಾನಿ ಉಂಟು ಮಾಡಿದ್ದಾರೆ. ಆ ಹಾನಿ ಉಂಟನ್ನು ನಮ್ಮ ಡಿಜಿಟಲ್ ಮೀಡಿಯಾದವರು ಇವತ್ತು ಅದನ್ನು ಯಾರಾದರೂ ಇದ್ದರೂ ಕೂಡ ಅದನ್ನು ಸರಿ ಮಾಡುವಂಥ ಕೆಲಸವನ್ನು ಮಾಡಬೇಕಾಗಿದೆ. ಯಾಕಂದರೆ ಭಾರತ ದೇಶದ ಬಗ್ಗೆ ಗೌರವವನ್ನು ಎತ್ತಿ ಹಿಡಿಬೇಕಾಗಿದೆ. ಅದರ ಸಲುವಾಗಿ ಇವತ್ತು ನಮ್ಮ ಸ್ವಾತಂತ್ರ್ಯ ಮಾಜಿ ಯೋಧರು ಏನೋ ಒಂದು ಮಿಲ್ಟ್ರಿಯನ್ನು ಕಾಯ್ತಾ ಇದ್ರು, ನಮ್ಮನ್ನು ಕಾಯಲಿಕ್ಕೆ ಅವರು ಏನೋ ಶ್ರಮ ಪಟ್ಟಿದ್ದಾರೆ, ಅವ್ರನ್ನ ಧನ್ಯವಾದಗಳನ್ನು ಹೇಳ್ತೀನಿ. ಇವತ್ತು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.